ಈಗ ಸೋನ ಹುಚ್ಚುನಾಯಿ ಅಂತ ಆನೆ ಬೀದಿ ಆನೆ ಬೀದಿಗಳಾಗ ಹುಚ್ಚು ನಾಯಿ ಆನೆ ತೂಕ ಕಡಿಮೆ ಆಗುತ್ತಾ ಆನೆ ಗೌರವ ಕಡಿಮೆ ಆಗುತ್ತಾ ಬಹುಶಃ ಸರ್ವಜ್ಞರಿಗೆ ನೋಡೇ ಬರ್ದಿರ್ಬೇಕು ಈ ಹುಚ್ಚು ನೋಡಿ ನಾನು ಹೇಳ್ತೀನಿ ಅವರು ಏನ್ ಹೇಳ್ತಾರೆ ಬೀದಿ ನಾಯಿಗಳು ರಾಜ್ಯದ ಸಾಕಿರೋದು ನಾನು ಕೇಳ್ತೀನಿ ನಾನು ಯಾವ ವಿಷಯ ಮನುಷ್ಯರ ಹೆಸರು ಹೇಳೋದು ಇಚ್ಛೆ ಪಡೋಣ ನಾಯಿಗಿರ್ತಕ್ಕಂಥ ನಿಯತ್ತು ನಾಯಿಗಿರ್ತಕ್ಕಂಥ ನಿಯತ್ತು ಮನುಷ್ಯನಿಗಿಲ್ಲ ನಿಮ್ಮನ್ನ ಕರೆತರೋದು ಬಿಜೆಪಿಗೆ ಜೆಡಿಎಸ್ ಯಡಿಯೂರಪ್ಪ ನಿಮ್ಮನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು ಯಡಿಯೂರಪ್ಪ ಹಾಗಾಗಿ ಅಧಿವೇಶನ ಬೆಳಗಾಂ ಅಧಿವೇಶನದ ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕುಚ್ಚಂಥ ಕೆಲಸಗಳು ಆಗಕ್ಕಾಗಿತ್ತು ಅದನ್ನು ಮಾಡಲಿಲ್ಲ ಒಂದು ದಿವಸ ಯಡಿಯೂರಪ್ಪ ವಿಜೇಂದ್ರ ಅಂತೇಳಿ ಈ ಉಚ್ಚುನಾಯಕಂತವರ ಮೆದುಳಿಗೂ ನಾಲ್ಕು ಮನುಷ್ಯನ ಲಿಂಕೇ ಇಲ್ಲ ಬೆಳಗಾವಿ ಅಧಿವೇಶನ ಮಾತಾಡಿದ್ದೇನು ಅಧಿವೇಶನದ ಒಳಗೆ ಹೊರಗೆ ಯಡಿಯೂರಪ್ಪ ವಿಜೇಂದ್ರ ನಾನು ಕೇಳ್ತೀನಿ ಆ ಮನುಷ್ಯನಿಗೆ ಬಹಳ ಗೌರವ ಕೊಡ್ತೀನಿ ಇನ್ನು ಮುಂದೆ ಗೌರವ ಕೊಡಲ್ಲ ಯಡಿಯೂರಪ್ಪ ವಿಜೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ ಯಡಿಯೂರಪ್ಪ ಅಲ್ಲ ನರೇಂದ್ರ ಮೋದಿಯವರು ಅಮಿತ್ ಶಾ ನಡ್ಡಾ ಸಂತೋಷ್ ಅವರು ಅಂದ್ರೆ ಯಾರು ವಿಜಯ ಮಾಡಿದರೆ ಅಧ್ಯಕ್ಷ ಮಾಡಿದರೆ ಅದ್ರ ವಿರುದ್ಧ ಮಾಡ್ತಾ ಇದ್ದೀವಿ ಅಂತ ಮೋದಿ ಡೀಜೆ ಮಾಡಬೇಕು ರಾಜ್ಯ ಅಧ್ಯಕ್ಷರು ಡೀಜೆ ಮಾಡಿದಾಗ ಅಪಮಾನ ಮಾಡ್ದಂಗೆ ಆನೆ ಆನೆಗಿರುತ್ತೆ ಆನೆಗಿರುತ್ತೆ ಗುಚ್ಚರಾಗಿ ಮಗನಂತೆ ನೋಡಿ ಏನಾಗಿದೆ ಅದು ಮುಚ್ಚರಾಗಿದೆ ಯಡಿಯೂರಪ್ಪ ಆನೆ ಇದ್ದಂಗೆ ಒಬ್ಬ ಆನೆ ಇದ್ದಂಗೆ ಯಡಿಯೂರಪ್ಪ ಏನು ಮೈಸೂರು ಚಾಮರಾಜನಗರ ರೋಡಿನ ಮಂಡ್ಯ ಕಡೆಗೆ ಯಡಿಯೂರಪ್ಪ ಹೋಗ್ತಿದ್ರೆ ಆ ಮಣ್ಣನ್ನ ಮೈಗೆ ಹಚ್ಕೊಂಡು ಸ್ಪರ್ಶ ಮಾಡಿಕೊಂಡು ಪುಣಿತರಾದ್ರು ಈ ಯಡಿಯೂರಪ್ಪ ತೂಕ ಏನು ನಿಮ್ಮ ತೂಕ ಏನು ಯಡಿಯೂರಪ್ಪ ಬಿಜೆಪಿ ಕಟ್ಟಿದ್ದು ಬೆಳೆಸಿದ್ದು ಪಾದಯಾತ್ರೆ ಪಡೆದು ಯಡಿಯೂರಪ್ಪ ಹೋರಾಟ ಮಾಡಿ ಯಡಿಯೂರಪ್ಪ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ರಿಕಾರ್ಡ್ ಬಂದಿದೆ ಅಂದ್ರೆ ಅದು ಯಡಿಯೂರಪ್ಪ ನಿನ್ ಏನು ಏ ಮೊಗಳ ಕೆಲಸ ನಿಂದ ಮುಚ್ಚರಾಗಿ ಬಂದಂಗೆ ಮುಚ್ಚರಾಗಿ ಬೊಗಳ ಇಂಥ ಬೊಳ್ತಾ ಅದಕ್ಕೋಸ್ಕರ ಸರ್ವಜ್ಞ ಇಂಥ ವಚನ ಪಡೆದಿರಬಹುದು ದೇವರು ಇದೇನತ್ತಲ್ಲ ಈ ಹುಚ್ಚು ನಾಯಿ ದೇವಲೋಕ ಹಾಳಾಗಲ್ಲ ಅಂತ ಹಂಗೆ ಇದು ಇದ್ದಂಗೆ ಈ ಹುಚ್ಚುನಾಯಿ ಬಗ್ಗೆ ಮಾತಾಡದೆ ವೇಸ್ಟ್ ಅನ್ಸುತ್ತೆ ನನಗೆ ಇನ್ನು ಮುಂದೆ ಮಾತಾಡೋ ಸಹಿಸಲ್ಲ ಅಂತ ಹೇಳಕ್ಕೆ ಹೆಚ್ಚು ವಿಧಾನ ಗೌರವ ಇತ್ತು ಇನ್ನು ಮುಂದೆ ಸಹಿಸಲ್ಲ ನಾಯಿಗೆ ಇರ್ತಕ್ಕಂಥ ನಿಯತ್ತು ನಿಮಗೆ ಆಯ್ತಾ ಅಯ್ಯ ಸ್ವಾಮಿ ನಾವು ನಾಯಿಗಳ ನಮ್ಮನ್ನ ಬಗಳ್ ಕೊಟ್ಟಲ್ಲ ಸಂಘಟನೆ ಮಾಡ್ರಿ ಲೋಕಸಭೆಗೆ ಅಧಿಕಾರ ತರಬೇಕು ಯಡಿಯೂರಪ್ಪ ಯಾವತ್ತೂ ಕೀಳ್ಮಟ್ಟರು ಭಾಷೆ ಬಳಸಿಲ್ಲ ಯಡಿಯೂರಪ್ಪ ಯಾರ ವಿರುದ್ಧ ಎದ್ ಕಟ್ಟಲ್ಲ ಇನ್ನೊಂದು ಮಾತಾಡಿದ್ರು ಮೊನ್ನೆ ಕಳುವಾರು ಹೇಳಿದ್ರು ನಾನು ಮಾತಾಡಿದ್ದೆ ಹೇಳಿದ್ರು ಸೋಮಣ್ಣನ ಸೋಲಕ್ಕೆ ಬೊಮ್ಮಾಯಿ ಸೋಲಕ್ಕೆ ವಿಜಯೇಂದ್ರ ಸೋಮಣ್ಣ ಸೋಲಿಗೆ ಇವ್ರ ಕಾರಣನಾ ಸೋಮಣ್ಣ ಸೋಲಿಗೆ ಯಡಿಯೂರಪ್ಪ ವಿಜೇಂದ್ರ ಕಾರಣ ಅಲ್ಲ ಬೊಮ್ಮಾಯಿ ಶೋಸಕ್ಕೆ ಹೋಗಿದ್ರು ಅಂತ ಇವ್ರು ಹೇಳ್ತಾರೆ ಶಿಕಾರಿಪುರದಲ್ಲಿ ನೀವು ಬರ್ರಿ ಯಾವಾಗ ಯಡಿಯೂರಪ್ಪ ವಿಜೇಂದ್ರ ಸೋಮಣ್ಣನ ಬೊಮ್ಮಾಯಿ ಶೋಸಕ್ಕೆ ಹೋಗಿದ್ರು ಈ ಶಿಟಾಧಿಪದಲ್ಲಿ ವಿಜೇಂದ್ರ ಸೋಲಕ್ಷಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರು ವಿಜೇಂದ್ರ ಆಯ್ಕೆ ಆದ್ರೆ ದೊಡ್ಡ ನಾಯಕರಾಗಿ ಹೊರ ಅಂತ ಅಂತೇಳಿ ಇವರ ಕುತಂತ್ರ ಮಾಡಿದ್ದು ಇಂಥವರು ನೀವು ಇನ್ನು ಮುಂದೆ ಮಾತಾಡಿದ್ರೆ ಮೋದಿಗೆ ಅಪಮಾನ ಮಾಡಂಗೆ ಎಲ್ಲ ಒಂದ್ ಕಡೆ ಇಪ್ಪತ್ತೆಂಟು ಸೀಟ್ ಬರ್ಬೇಕಂತೇಳಿ ಬರ್ಬೇಕಂತೇಳಿ ಯಡಿಯೂರಪ್ಪ ವಿಜೇಂದ್ರ ಎಲ್ಲ ನಾಯಕರು ಪ್ರಯತ್ನ ಮಾಡ್ತಾರೆ ಕಾರ್ಯಕರ್ತರು ನೀವೇನಾದ್ರೂ ಮಾತಾಡಿದ್ರೆ ತೊಂದರೆ ಆಗುತ್ತೆ ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಬರಬೇಕಂತೇಳಿ ಈ ರೀತಿ ಹುಚ್ಚುಚ್ಚಾಗಿ ಹುಚ್ಚು ಹೇಳಿಕೆ ಕೊಟ್ಟು ಎಲ್ಲರೂ ಮಾತಾಡ್ತಾರೆ ಏನ್ರಿ ನಿ ಪಕ್ಷದ ಏನಾದರೂ ಮುಚ್ಚಿಡ್ತಾರಿಗೆ ಕೇಳ್ರಿ ಏನಾಗಿತ್ತು ಅವ್ರಿಗೆ ಅಂತ ಕೇಳ್ತಾರೆ ಈ ಮುಲಾಜಿಲ್ಲ ಹೇಳ್ತೀನಿ ನಾನು ಇಂಥ ಪಕ್ಷ ಸಹಿಸ್ಕೊಳ್ಬೇಕು ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ಮನುಷ್ಯನಿಗೆ ನಮ್ಮ ವರಿಷ್ಠಲ್ಲಿ ವಿನಂತಿ ಮಾಡ್ತೀನಿ ಎಷ್ಟು ದಿವಸ ಮಾತಾಡ್ತಾರೆ ಅಷ್ಟು ದಿವಸ ಬಿಜೆಪಿಗೆ ಇದೆಲ್ಲ ಒಂಥರ ಮೈನಸ್ ಆಗಿರಿ ಇದು ಒಳ್ಳೆಯದಲ್ಲ ಧನ್ಯವಾದಗಳು